Hi hello friend, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತು ಸ್ಯಾಟರ್ಡೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಇಬ್ರಿಗೂ, ಅಂದರೆ ನಮ್ಮ ಚಿರುಗೆ ರಜೆ ಇತ್ತು, ನಮ್ಮ ಪೂರ್ವಗೂ ಕೂಡ ರಜೆ ಇತ್ತು. ಪುಟ್ಟಮ್ಮ ಎಲ್ಲ ಅಂದರೆ ನಮ್ಮ ಅಕ್ಕೋರ ಅತ್ತೆ ಎಲ್ಲ ಊರಿಗೆ ಹೋಗಿದ್ದಾರಲ್ಲ, ಸೊ ಪೂರ್ವ ನೋಡ್ಕೊಳ್ಳೋರು ಯಾರು ಇಲ್ಲ. ಹಾಗಾಗಿ ರಜೆ ಇರೋದ್ರಿಂದ ಇಲ್ಲಿಗೆ ಬಂದಿದ್ದಾನೆ. ಇವತ್ತು ನಮ್ಮ ಚಿನ್ನಿಗೆ ಬಾತು, ಟೊಮೆಟೊ ಬಾತೆಲ್ಲ ಇಷ್ಟ ಆಗುತ್ತೆ, ಅದಕ್ಕೆ ಇವತ್ತು ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ. ಪಟ ಪಟ ಅಂತ ಮಾಡಿಕೊಂಡು ಅವರ ಮೂರು ಜನಕ್ಕೂ ಊಟ ಕೊಡ್ತಾಯಿದ್ದೆ. ನಮ್ಮ ಅಕ್ಕ ಕೆಲ್ಸಕ್ಕೆ ಹೋಗೋದ್ರಿಂದ ಪೂರ್ಗೂ ಕೂಡ ಇನ್ನೂ ಊಟ ಮಾಡಿಸಿರಲಿಲ್ಲ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಈಗ ಹಾಕ್ಕೊಡ್ತಾಯಿದ್ದೀನಿ.
ಅದು ಬೇಕಾ ತಿಂತೀಯ? ಉಫ್ ಉಫ್. ಹಾ, ಎಲ್ಲಾರ್ಗೂ ಹಾಕೊಡ್ತೀನಿ ಈಗ ಅವಲಕ್ಕಿ, ಅಳ್ಬಾರ್ದು. ಪೂರು ಬಂದಿದ್ದಾನೆ ಇವತ್ತು. ಸ್ಯಾಟರ್ಡೆ ರಜಾ ಕೊಟ್ಟಿದ್ದಾರೆ, ಪ್ರೀ ನರ್ಸರಿ ಹಾಗೆ U K G L K G ಎಲ್ಲ ರಜಾ ಇದೆ, ಅದಕ್ಕೋಸ್ಕರ ಮನೇಲೇ ಇದ್ದಾರೆ ಇವತ್ತು.
ನಂಗೆ ಕೊಡಲ್ಲ.
ಇಲ್ಲ, ನಿಂಗೂ ಕೊಡ್ತೀನಿ, ನಿಂಗೂ ಕೊಡ್ತೀನಿ, ಅಣ್ಣಂಗೂ ಕೊಡ್ತೀನಿ, ಎಲ್ಲಾರ್ಗೂ ಕೊಡ್ತೀನಿ, ಓಕೆನಾ? ಕಿತ್ತಾಡ್ಬಾರ್ದು, ಅಯ್ಯ ಹೇಳ್ತು ತಾನೆ ಕಿತ್ತಾಡ್ಬಾರ್ದು ಅಂತ. ಹೋಗು, ಹಾಕ ಬರ್ತೀನಿ. ಅಲ್ಲಿ ಕೂಚಂಡಿರು ಇಬ್ರು.
ಕೈ ತಂದಿರು.
ಹಾ, ಕೈ ತೊಳ್ಕೊಂಡು ಹೋಗ್ ಕೂತ್ಕೋ ಬಾ. ಹ್ಮ್ ಗೋ ಚಂದು, ನೀನು ಬಾ, ಕೈ ತೊಳಿ ಬಾ.
ನೀನು ಕೊಡು ಅಲ್ಲಿಗೆ.
ಹ್ಮ್ ಅಲ್ಲೇ ಕೊಡ್ತೀನಿ.
ನಿಮ್ಮ ಅಪ್ಪಂಗೆ ಹೇಳ್ತೀನಿ, ನಿಮ್ಮ ಅಪ್ಪಂಗೆ ಹೇಳ್ತೀನಿ.
ಏಯ್, ಹಂಗೆಲ್ಲ ಮಾತಾಡ. ಪೂರಿ ಕೊಡು.
ಪೂರು
ಇದು ಚಿರು. ಇಬ್ರು ಯಾರಾದ್ರೂ ಯಾವ್ದಾದ್ರು ಕೊಡು. ಇದೇ ಪೂರು ಕೊಡು. ಚಿರು, ಸ್ವಲ್ಪ ಅನ್ನ ಐತೆ, ಕಮ್ಮಿ ಐತೆ, ಅವ್ನು ಜಾಸ್ತಿ ತಿನ್ನೋದು. ನಮ್ಮ ಆಂಟಿ ಮನೆ ಸಿಹಿ ಅವಲಕ್ಕಿ ಮಾಡಿದ್ರು. ನಮ್ಮ ಆಂಟಿ ಒಂಚೂರು ಸಿಹಿ ಅವಲಕ್ಕಿ ಕೊಟ್ಟೈತೆ, ಅದಕ್ಕೆ ಎಲ್ಲರಿಗೂ ಒಂದೊಂದು ಸ್ಪೂನ್.
ಇದು
ನಿನಗೆ ಅಥವಾ ನನಗೆ ತಗೋ. ಇದು ನಲ್ಲ ಇಡು, ಬರ್ತೀನಿ. ಹ್ಞೂ, ತಿನ್ನು.
ತಿಂದ್ಬಿಟ್ರೆ ಸರಿನೇ ಮಾಡ್ದಾಕ್ತೀನಿ.
ಬೆಳ್ಳಿ. ಏ, ಅವನು ಅವನು ಸಪ್ರೇಟ್. ಅಕ್ಕಂಗೆ ಮುತ್ತ ಕೊಡು, ಅಕ್ಕಂಗೆ ಅಕ್ಕಂಗೆ ಮುತ್ತ ಕೊಡು, ಅಕ್ಕಂಗೆ ಅಕ್ಕ ಅಕ್ಕಂಗೆ ಮುತ್ತ, ಅಕ್ಕಂಗೆ ಮುತ್ತ ಕೊಡು, ಅಕ್ಕಂಗೆ ಮುತ್ತ.
ನಂಗೆ ಮುತ್ತ ಕೊಡು ಬೆಳಿ, ಮುತ್ತ ಕೊಡು,
ವಾ, ಅಲ್ಲಿ ಏನ್ ತಗೊಂಡವನೇ?
ಮುತ್ತ ಕೊಡು. ಹ್ಮ್
ವೇ.
ಫೋನ್ ಮಾಡಕ ಶಶಿಗೆ, ಶಶಿ ಬಟ್ಟೆ ತರಕ್ ಹೋಗಲ್ವೇನೋ ಅಂತ ಕೇಳ್ತಾನೆ.
ಇವತ್ತು ನಮ್ಮ ಹೇಮಂತಂದು birthday, ಬಟ್ಟೆ ತರಕ್ ಹೋಗ್ಬೇಕು. ನೆನ್ನೆನೆ ಹೋಗ್ಬೇಕಿತ್ತು.
ನೆನ್ನೆನೆ ಹೋಗ್ಬೇಕಾಗಿತ್ತು, ಆದ್ರೆ ಅವ್ನು ಬರ್ಲಿಲ್ಲ.
ಅವನು ಅವನು ಅವ್ರಣ್ಣ ಬರ್ಬೇಕು. ನಮ್ಮ ಶಶಿ ಬರೋವರೆಗೂ ಅವನು ಬರಲಿಲ್ಲ.
ಹ್ಮ್ ನನಗೆ ನಮ್ಮ ಅಕ್ಕ ಬರ್ಬೇಕು, ಅವನ್ಗೆ ಅವ್ರ ಅಣ್ಣ ಬರ್ಬೇಕು.
ಅಂದರೆ ಅವ್ ಅವ್ರ ಚಾಯ್ಸೇ ಅವನಿಗೆ, ನಮ್ಮ ಚಾಯ್ಸು ಇವಳಿಗೆ.
ಇವಳಿಗೆ
ನಮ್ಮ ಚಿನ್ನಿಗೆ ಬಟ್ಟೆ ತಗೊಬರ್ತ ಬರೋಣ ಅಂತ ನಿನ್ನೆ ಕರ್ಕೊಂಡು ಹೋಗಿದ್ವಿ. ಆದರೆ ನಿನ್ನೆ ಮೇಗುಗಾಯಿತು. ಮೇಗು ಅವಳು ಮೆಚೂರ್ಡ್ ಆಗಿರೋದಕ್ಕೆ ಅವಳು ಫಂಕ್ಷನ್ಗೆ ಬಟ್ಟೆ ತಗೋಬೇಕಿತ್ತು. ಒಂದು ಸೀರೆ ಮತ್ತು ಒಂದು ಲೆಹೆಂಗಾ ತಗೊಬಂದ್ವಿ. ಅಲ್ಲೇ ತುಂಬ ಟೈಮ್ ಆಗೋಯ್ತು. ನಮ್ಮ ಚಿನ್ನಿ ಬಟ್ಟೆ ನೋಡೋಕೆ ಹೋಗೋಕ್ಕಾಗಲಿಲ್ಲ. ಚಪ್ಪಲಿ ತೊಗೊಬಂದ್ವಿ.
ಚಪ್ಪಲಿ ತಗೊಂಡ್ ಬಂದ್ವಿ.
ಚಪ್ಪಲಿ ತಗೊಳಕ್ಕೆ ಹೋಗಿದ್ವಿ. ನಮ್ಮ ಚಿನ್ನಿ ಅಲ್ಲಿ ವೀಡಿಯೋ ಮಾಡಲಿಲ್ಲ. ಅಪ್ಪೋ ಓ ಅಡಿಗೆ ಏಟಾಯ್ತದೆ ಬಿಳಿ. ಅಪ್ಪ ಏನು ಇಟ್ಕೊಂಡು ಹೊಡಿತಾನು. ಓ ಅಲ್ಲೇ ಇಡು ಮಮ್ಮೆ, ಅಲ್ಲೇ ಇಡುವ.
ಅಲ್ಲಿಡೋಗು.
ಚಪಾತಿ ಹೊತ್ತು ಕೂಚಂಡು, ಚಪಾತಿ ಹೊತ್ತು. ಹ್ಞೂ ಹೊತ್ತು. ಹ್ಞೂ ಉಂಡೆ ಕಟ್ತಾವನೇ ನೋಡಿ, ಉಂಡೆ ಕಟ್ತಾ ಇದ್ದಾನೆ. ಆಮೇಲೆ ಕೆಳಗೆ ಹಾಕೊಂಡು ಹೊತ್ತು. ಹ್ಞೂ ಹೊತ್ತು. ಹಾ ಹಿಂಗೆ ಚಪಾತಿ ಹೊತ್ತದ ಇವನು.
ಇದು ಮಾಷ ಅಂತ ಬೇರೆಲ್ಲ ಅವಳು ಹಿಂಗ್ ಹೊಡ್ದೊಡ್ದು ಕಳಿಸ್ತಾರಲ್ಲ ಆ ಥರ.
ಮಾಷ ಅಂತ ಬೇರ್ನೆ ಫಾಲೋ ಮಾಡ್ತಾ ಇದೀಯ ಮಾಷನ? ಓ ಮೈ ಗಾಡ್, ಓ ಏಟಾಯ್ತು. ಇವತ್ತು ಹೋಗೋಣ ಅಂತ ಅನ್ಕೊಂಡಿದೀವಿ ನಮ್ಮ ಚಿನ್ನಿಗೆ ತರಕ್ಕೆ. ಮೊದಲು ಏಮಂತಂಗಂತೂ ಇವತ್ತು ಹಂಡ್ರೆಡ್ ಪರ್ಸೆಂಟ್ ತರಕ್ಕೆ ಹೋಗ್ಲೇಬೇಕು, ತರ್ತಾರೆ.
ಅಟ್ಲೀಸ್ಟ್ ಪ್ಯಾಂಟ್ ತರಲಿಲ್ಲ ಅಂದ್ರೆ ಶರ್ಟ್ ಮಾತ್ರ ತಂದೇ ತರ್ತೀವಿ.
ಇಲ್ಲ ಇಲ್ಲ ಫುಲ್ಲು.
ಒಂದ್ ಜೊತೆ ಪೂರ್ತಿ ಒಂದ್ ಬ್ಯಾಡ ಅಂತ ಹೇಳ್ತಾನೆ.
ಹ್ಮ್
ನನ್ ಪ್ಯಾಂಟ್ ಹೊಸ ತಂದೋರೆ, ಅದ್ರ ಜೊತೆಗೆ ಶರ್ಟ್ ಬೇಕಂತೆ. ಶರ್ಟ್ ತಗೊಂಡ್ರೆ ಸಾಕು.
ನಾವು ಕೊಡಿಸ್ಬೇಕಲ್ಲ, ಸೊ ನಮ್ ನಾನು ಕೊಡ್ಸೋದಕ್ಕೆ ಹೋಗ್ತೀನಿ, ನೋಡೋಣ. ಅವ್ರು ಈಗ ಹೋಗೋಣ ಅಂತ ಅಂದ್ರೆ ಇವ್ರನ್ನೆಲ್ಲ ಮನ್ಸ್ಬಿಟ್ಟು ಊಟ ಮಾಡಿಸಿ ಮನ್ಸ್ಬಿಟ್ಟು ಹೋಗೋದೆ. ನಮ್ಮ ಚಿನ್ನಿಗೆ ಗೊತ್ತೇ ಇಲ್ಲ ಅವಳಿಗೆ ನಾನು ಊಟ ಹಾಕ್ತೀನಿ ಅಂತ ರಿಯಾಕ್ಷನ್ ಅದನ್ನೆಲ್ಲ ನೋಡ್ತಾ ಇರ್ತಿದ್ದಾನೆ.
ನಾನ್ ಬರ್ಬೇಕಪ್ಪ, ನಾನ್ ಬರ್ದಲೇ ಇಲ್ಲ.
ಏಮಂತ ಕೊಡ್ಸಕ್ ನೀನೆಂತ ಗೊತ್ತಿಲ್ಲ.
ಆಗ ನಾನು ಬರ್ತೀನಿ.
ಏ ಚಿನ್ನಿ ಹುಡ್ಗುರ್ನೆಲ್ಲ ಏಯ್ ಸುಮ್ಮನೆ ಗಾಡೀಲಿ ಕರ್ಕೊಂಡು ಹೋಗಕ್ಕಾಗಲ್ಲ.
ಏನಾಗಲ್ಲ, ವಿಜಯಣ್ಣನ ಕೈಲಿ ಬಿಟ್ಬಿಟ್ಟು ಹೋಗೋಣ, ಬೆಳ್ಳಿಂಗ್ ಕರ್ಕೊಂಡು ಹೋಗೋಣ.
ಅದಾದ್ಮೇಲೆ ಇವತ್ತು ಸಂಜೆ ಅಥವಾ ನಾಳೆ. ನಮ್ಮ ಚಿನ್ನಿಗೆ ಇನ್ನೂ ಅರ್ಜೆಂಟ್ ಇಲ್ಲ, ಅವಳಿಗೆ ಐದನೇ ತಾರೀಕು ಬರ್ತಡೆ.
ನಾನು ಹೋಗೋದು ಭಾನುವಾರ, ನೆಕ್ಸ್ಟ್ ಭಾನುವಾರ ಆರನೇ ತಾರೀಕೆ ಬನ್ನಿ ಅಂತ ಹೇಳ್ತಾರೆ, ಹೋಗಲ್ಲ.
ಹಾ ಹಾಗೆ ಹೋಗು ತೊಳೆ ಹಾಕ್ಬಿಟ್ಟು ಹೋಗು. ನಮ್ಮ ಚಿನ್ನಿಗೆ ಬಟ್ಟೆ ತರೋಕೆ ಇವತ್ತು ಆದ್ರೆ ಕಿರ್ಚಬಾರ್ದು, ಇವತ್ತಾದ್ರೆ ಇಲ್ಲಾಂದ್ರೆ ನಾಳೆ ಹೋಗೋಣ. ಓ ಇವತ್ತೇನು? ಓ ಇವತ್ತು ಶನಿವಾರ, ಬೇಗ ಬಂದ್ಬಿಟ್ಟಿದ್ದಾನೆ ನಮ್ಮ ಚಿನ್ನು. ಓಡೋಗ ಔಸ್ಕೊತಾವನು.
ಪೂರ್ತಿ ಪೂರ್ತಿ ಹೋಗಲ್ಲ.
ಸೊ ನೋಡೋಣ, ನೆಕ್ಸ್ಟ್ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಯಾವ ಥರ ಇರುತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಬೆಳ್ಳಿ ಕಿರ್ಚಾಟ ಕೇಳಿಸ್ಕೊಳ್ಳಿ. ಕಾಗೆ ಹೆಂಗಂತದವ? ಕಾ ಕಾ ಅಂತದಂತೆ. ಹಂಗಂತದ ಕಾಗೆ? ಹಾ ಮಿಕ್ಸಿ ಹೆಂಗೆ ರುಬ್ಬೋದು? ಮಿಕ್ಸಿ ಮಿಕ್ಸಿ ಹೆಂಗ್ ರುಬ್ತದೆ? ತೆಗಿ ಬಾಯಿಂದ ಕೈ. ಮಿಕ್ಸಿ ಹೆಂಗ್ ರುಬ್ಬೋದು? ಜೋರಾಗಿ ಅನ್ಬೇಕು, ಕೇಳಿಸ್ತಾ ಇಲ್ಲ. ಮಿಕ್ಸಿ ಹೆಂಗ್ ರುಬ್ಬೋದು ಹೇಳ್ತಾ ಇಲ್ಲ. ಮೂಡ್ ಚೆನ್ನಾಗಿದ್ದಾಗ ಹೇಳ್ತಾನೆ, ಡ್ರರ್ ಅಂತ ಇರ್ತಾನೆ. ಮಿಕ್ಸಿ ಜಾರ್ನ ತಂದ್ಬಿಡ್ತಾನೆ ಆಟ ಆಡೋದಕ್ಕೆ.
ಒಬ್ಬಂದು ಇಟ್ಕೊಂಡು ಆಟ ಆಡ್ತಾ ಇರ್ತಾನೆ. ಇನ್ನೊಂದ್ಸಲ ಯಾವಾಗಾರು ಅವನು ಆಟ ಆಡಬೇಕಾದ್ರೆ ತೋರಿಸ್ತೀನಿ. ಸೊ ನೋಡ್ತಾ ಇರಿ, ನನ್ನ ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ನಮ್ಮ ಚಿನ್ನಿ ನೋಡಿ ಹೇಗಾಡ್ತಿದ್ದಾಳೆ. ನನ್ನ ಬಿಟ್ಬಿಟ್ಟು, ನಮ್ಮ ಇಷ್ಟು ಜನನ್ನೇ ಬಿಟ್ಬಿಟ್ಟು ಊರು ಸುತ್ತಕ್ಕೆ, ಬೆಂಗಳೂರು ಸುತ್ತಕ್ಕೆ ಹೋಗ್ತಾವ್ರೆ ಅಂತ ಎಲ್ಲ ಹೇಳ್ತಾಯಿದ್ಲು. ಸೊ ಅದಾದಮೇಲೆ ಇನ್ನೇನು ಹುಡುಗರೆಲ್ಲ ಮನ್ಗಿದ್ರಲ್ಲ, ಬಿಟ್ಬಿಟ್ಟು ಹೋದೆ. ನಮ್ಮ ಚಿನ್ನನು ಇದ್ದ, ಪೋರು ಎಲ್ಲರೂ ಇರ್ತಾರೆ, ಆರಾಮಾಗಿ ಆಟ ಆಡ್ಕೊಂಡು ಅಂತ ಅಂದ್ಬಿಟ್ಟು ಹೋದ್ವಿ. ನಾನು, ಶಶಿ, ಹೇಮಂತನೂ ಹೋಗಿದ್ವಿ. ವಿಜಿನೂ ಕೂಡ ಬಂದಿದ್ದ. ಸೊ ಅದಾದಮೇಲೆ ಏನೋ ಕೆಲಸ ಬಂತು ಅಂತ ಹೋದ. ಅವನಿಗೆ ಮೂರು ಜೊತೆ ಬಟ್ಟೆ ತೊಗೊಂಡ್ವಿ. ಸೊ ಅದಾದಮೇಲೆ ಅಕ್ಕಂಗೆ ತೋರಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಕ್ಕೋರ ಮನೆ ಹತ್ರಕ್ಕೆ ಬಂದ್ವಿ. ಅಕ್ಕ ಬರೋದು ಆರೂವರೆ ಆಗುತ್ತೆ ಅಂತ ಅಂದರು. ಸೊ ಅದಕ್ಕೋಸ್ಕರ ಹಾಲಿತ್ತ ಹಾಲು ತರಿಸ್ಕೊಂಡು ಸೊ ಹಾಲು ತರಿಸ್ಕೊಂಡು ಟೀ ಕಾಯಿಸ್ಕೊಂಡು ಕುಡಿದು ಅದಾದಮೇಲೆ ಮನೆಗೆ ಬಂದ್ವಿ. ಅಕ್ಕ ಬಂದಮೇಲೆ ಅಕ್ಕಂಗೆ ತೋರಿಸ್ಬಿಟ್ಟು ಮನೆಗೆ ಬಂದು ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ರೊಟ್ಟಿಗೆ ಕಲಸಿಕ್ಕಿದ್ದೀನಿ. ಸ್ವಲ್ಪ ಅದು ನೆಂದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಹಾಗಾಗಿ ಹಾಗೆ ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ. ಸ್ವಲ್ಪ ಅನ್ನ ಕೂಡ ಇಟ್ಟಿದ್ದೆ, ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಮ್ಮ ಚಿನ್ನಿ ನೋಡಿ ಏನೋ ಮಾತಾಡ್ತಾ ಇದ್ದಾಳೆ.
ಓಯ್, ಎಸಿ ಬೇಡ.
ಹಚ್ಚಿ ಇರೋ, ಹಚ್ಚಿ ನೋಡ್ತೀನಿ ನೋಡಿ. ಈಗ ಈಗ ನೋಡಿ ನೋಡು.
ತಾಣ ತಾಣ ತಾಣ. ಯಾರು?
ಫೈನಲಿ ಎಲ್ಲರದು ಊಟ ಆದಮೇಲೆ ನಾವು ಕೇಕ್ನ ಕಟ್ ಮಾಡಿಸಿದ್ವಿ ಹೇಮಂತಂಗೆ. ಅಂದರೆ ಮಕ್ಳು ಇರ್ತಾರಲ್ಲ, ಅವರೆಲ್ಲ ಊಟ ಮಾಡೋಕ್ಕೂ ಮುಂಚೆನೇ ಕೇಕ್ ತಿಂದುಬಿಟ್ರೆ ಆಮೇಲೆ ಊಟ ಮುಟ್ಟೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟು ಕೇಕ್ ತರೋಕ್ಕೂ ಮುಂಚೆನೇ ಊಟ ಮಾಡಿಸ್ಬಿಟ್ಟು ಅದಾದಮೇಲೆ ಕೇಕ್ ತಂದಿದ್ದು. ಎಲ್ಲ ತಂದು ಬಿ ಫ್ರಿಜ್ ಒಳಗಡೆ ಹೌಸ್ ಮಾಡಿಬಿಟ್ಟಿರ್ತೀವಿ ಅವನಿಗೆ ಗೊತ್ತಾಗ್ದಂಗೆ. ಅದಾದಮೇಲೆ ಕೇಕ್ ಕಟ್ ಮಾಡಿದ್ವಿ. ಸೊ ಇವತ್ತಿನ ದಿನ ಹೀಗಿತ್ತು. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಾ ಇರೋರಿಗೆ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.